ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇಲ್ಲಿ ನೋಡಿ, ಹಳೆ ಬುಟ್ಟಿ ಇತ್ತು ನನ್ನ ಹತ್ರ, ಅದು ಒಡೆದೋಗ್ಬಿಟ್ಟಿದೆ, ಇಲ್ಲೂ ಕೂಡ ಸೀಳೋಗಿದೆ. ಇದನ್ನು ಪಾಟ್ ಥರ ನಾನಿವತ್ತು ಮಾಡ್ತಾಯಿದ್ದೀನಿ. ಅದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಇದಕ್ಕೆ ಈ ಥರ ಎಲ್ಲ ಹೋಲಿದೆ. ಈ ಥರ ಇದ್ದರೂ ನಾವು ಪಾಟನ್ನು ರೆಡಿ ಮಾಡ್ಕೋಬೋದು. ಮನೆಯಲ್ಲಿ ಈ ರೀತಿ ಪ್ಲಾಸ್ಟಿಕ್ ಕವರ್ ಇರುತ್ತೆ ನೋಡಿ. ಶಾಪಿಂಗಿಗೆ ಹೋದಾಗ ಅಥವಾ ಆನ್ಲೈನ್ ಶಾಪಿಂಗ್ ಮಾಡಿದಾಗ ಕವರಲ್ಲಿ ಹಾಕಿ ಕಳಿಸಿರ್ತಾರಲ್ಲ, ಆ ಥರದ್ದನ್ನು ನಾನು ಈ ಸೈಜ್ಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಜೋಡಿಸ್ಕೋತೀನಿ. ಅದಿಲ್ಲ ಅಂದರೆ ಮನೆಯಲ್ಲಿ ಕವರ್ಗಳಿರುತ್ತಲ್ಲ, ಅದನ್ನು ಕೂಡ ನೀವು ಈ ರೀತಿಯಾಗಿ ಮಡಚ್ಬಿಟ್ಟು ಆ ಸೈಜ್ಗೆ ಕರೆಕ್ಟಾಗಿ ನಾನು ಇಡ್ತಾಯಿದ್ದೀನಿ. ಇಲ್ಲಿ ಹೋಲ್ಗಳಿದೆ, ಹೀಗಾಗಿ ನಾನು ಮತ್ತೆ ಹೋಲ್ ಮಾಡ್ತಾ ಇಲ್ಲ. ಇದು ಕೂಡ ಒಡೆದೋಗಿದೆ, ಇಲ್ಲಿ ಹೋಲ್ ಮೊದಲೇ ಇದೆ. ಹಾಗಾಗಿ ಇದು ಈ ಒಂದು ಹೋಲ್ ಮಾತ್ರ ನಾನು ಕವರ್ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಮಣ್ಣು ಆಚೀಚೆ ಹೋಗಬಾರ್ದು ಅನ್ನೋಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿಯಾಗಿ ಇಟ್ಟು ನೀವು ಇದಕ್ಕೆ ಒಂದು ಸ್ವಲ್ಪ ಕೆಳಗಡೆ ಮಣ್ಣು ಹಾಕಿಬಿಟ್ಟು, ಬೇಕಿದ್ದರೆ ನೀವು ಕಿಚನ್ ವೇಸ್ಟ್ ಕೂಡ ಹಾಕ್ಕೊಂಡು ನೀವು ಪಾಟನ್ನು ರೆಡಿ ಮಾಡ್ಕೋಬೋದು. ಇಲ್ಲ ಅಂದರೆ ನೀವು ಬರೀ ಮಣ್ಣನ್ನೇ ಹಾಕಿಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ಕೋಬೋದು. ಬನ್ನಿ, ಇದಕ್ಕೆ ಬೇಕು ಅಂದರೆ ನೀವು ಟಿಕ್ಸು ಎಲ್ಲ ಹಾಕ್ಕೋಬೋದು. ಈ ರೀತಿಯಾಗಿ ಅಂಟಿಸ್ಕೋಬೋದು ನೀವು. ನೋಡಿ, ಇದು ಇರುತ್ತಲ್ಲ, ಇದು ಸರ್ದೆ ಸರಿಬಾರ್ದು ಅಂದರೆ ನೀವು ಈ ರೀತಿಯಾಗಿ ಮಾಡ್ಕೋಬೋದು. ನಾನು ಹಾಗೆ ಹಾಕ್ತೀನಿ, ಸ್ಟಿಕ್ಸು ಏನು ಹಚ್ಚಲ್ಲ ನಾನು. ಇದನ್ನು ಯಾವ ರೀತಿ ರೆಡಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಈಗ ನೋಡಿ, ಇದಕ್ಕೆ ಈ ರೀತಿಯಾಗಿ ಕೆಳಗಡೆ ನಾನು ಈ ತೆಂಗಿನ ನಾರನ್ನು ಹಾಕ್ತಾಯಿದ್ದೀನಿ. ಮಣ್ಣು ಅಂದರೆ ಕೆಳಗಡೆ ಹೋಗಲ್ಲ ಅನ್ನೋಕ್ಕೋಸ್ಕರ ಅಷ್ಟೇ. ಹಾಗೆ ಇದಕ್ಕೆ ನಾನಿಲ್ಲಿ ಈ ಬಕೆಟಲ್ಲಿ ನಾನು ಕಸ ತುಂಬಿಟ್ಟಿದ್ದೆ, ಗಾರ್ಡನ್ ವೇಸ್ಟು, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಇದು ನೋಡಿ, ಎಲ್ಲ ಸ್ವಲ್ಪ ಅರ್ಧ ಕೊಳ್ತೋಗಿದೆ. ಇದನ್ನು ಸ್ವಲ್ಪ ಸರಿ ಮಾಡ್ಕೊತೀನಿ ನಾನು. ಈ ರೀತಿ ಏನಾದ್ರು ಪ್ಲಾಸ್ಟಿಕ್ ಇದ್ದರೆ ಅದನ್ನು ತಕ್ಕೊಂಬಿಡಿ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಸಮ ಮಾಡ್ಕೊಂಬಿಟ್ರೆ ಒಂದೆರಡು ದಿನ ಬಿಟ್ಟು ಇದರಲ್ಲಿ ಏನಾದರೂ ನೀವು ಗಿಡಗಳನ್ನು ಹಚ್ಕೋಬೋದು. ನಾನು ಇದಕ್ಕೆ ನೀರು ಹಾಕ್ಕೋತೀನಿ ಈಗ.
ಇದು ನೋಡಿ, ಇದನ್ನು ನಾನು ಮೊನ್ನೆ ತೋರಿಸಿದ್ದೆ ನಿಮಗೆ, ಇದರಲ್ಲಿ ಕಿಚನ್ ಕಿಚನ್ ವೇಸ್ಟ್ ಹಾಕಿದ್ದೀನಿ ಅಂತ. ಈಗ ಇನ್ನೊಂದು ಸ್ವಲ್ಪ ಇದಕ್ಕೆ ಹಾಕ್ತಾ ಇದ್ದೀನಿ. ಈ ಥರ ಕೆಟ್ಟಿರೋ ಹಣ್ಣುಗಳು ಆ ಥರ ಏನಾದ್ರು ಇದ್ದರೆ ನೀವು ಇದಕ್ಕೆ ಹಾಕ್ಕೊಂಬಿಡಿ ಆದಷ್ಟು. ನಾನು ಸ್ವಲ್ಪ ಹೆಚ್ಚಿಬಿಟ್ಟು ಹಾಕಿದ್ದೀನಿ, ಇನ್ನೂ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೋಬೋದು. ಇದ್ರ ಮೇಲೆ ಈಗ ಮಣ್ಣು ಹಾಕಿ ಒಂದು ನಾಲ್ಕೈದು ದಿನ ಬಿಟ್ಬಿಡ್ತೀನಿ, ಆಮೇಲೆ ಇದರಲ್ಲಿ ಗಿಡ ಹಚ್ಕೋತೀನಿ ನಾನು. ಹಾಗೆ ಇವತ್ತು ನಾನೊಂದು ಸ್ವಲ್ಪ ಗಾರ್ಡನ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಇವತ್ತು ಬಿಸಿಲು ಕೂಡ ಬಿದ್ದಿದೆ ಚೆನ್ನಾಗಿ. ಈ ಎಲೆಗಳು, ಬಾದಾಮಿ ಎಲೆಗಳು ಜಾಸ್ತಿ ಬೀಳ್ತಾ ಇದೆ ಫ್ರೆಂಡ್ಸ್ ಇದು. ಹಂಗಾಗಿ ಮತ್ತೆ ಗಲೀಜಾಗಿದೆ. ಇವತ್ತು ಮಳೆ ಕೂಡ ಇಲ್ಲ, ಹಾಗಾಗಿ ಇವತ್ತು ಇಲ್ಲೆಲ್ಲ ಒಂಚೂರು ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಇಲ್ಲಿ ಜಾಸ್ತಿ ಇರುತ್ತೆ, ಈ ಕಡೆ ಕಡಿಮೆ, ಈ ಕಡೆ ಎಲೆಗಳು ಜಾಸ್ತಿ ಇರುತ್ತೆ. ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ನಿಮಗೆ ಮತ್ತೆ ತೋರಿಸ್ತೀನಿ ನಾನು. ಫ್ರೆಂಡ್ಸ್ ನೋಡಿ, ಇವೆಲ್ಲ ಪಾಟ್ಗಳನ್ನ ನಾನು ಮುಂದೆ ಇಟ್ಕೊಂಡು ಒಂಚೂರು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅಲ್ಲಲ್ಲಿ ಪಾಟ್ಗೆನೆ ನಾನು ಆ ಕಸನ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಮತ್ತೆ ತುಂಬಕ್ಕೆ ಹೋಗಿಲ್ಲ. ನೋಡಿ, ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡಾಗಿದೆ. ಆದರೆ ಗಾಳಿ ತುಂಬಾ ಬಿಟ್ಟಿದೆ ಫ್ರೆಂಡ್ಸ್ ಇವತ್ತು. ಯಾಕಂದರೆ ನಾನು ಕಸ ಬೆಳೆದಿದ್ದೆಲ್ಲ ಮತ್ತೆ ಹಾರು ಹಾರು ಹೋಗ್ತಾ ಇದೆ. ನೋಡಿ, ಇದಿಷ್ಟು ಇದು ಪೋರ್ಷನ್ ಏನಿದೆಯಲ್ಲ ಇದಿಷ್ಟು ಕ್ಲೀನ್ ಮಾಡ್ಕೊಂಡಾಗಿದೆ ಇವತ್ತು. ಇನ್ನು ಈ ಕಡೆದು ಮಾಡಬೇಕು. ಈ ಕಡೆ ಏನು ಜಾಸ್ತಿ ಇಲ್ಲ, ಸುಮ್ಮನೆ ಒಂಚೂರು ಕಸ ಬಳ್ಕೊಂಡ್ರೆ ಆಯಿತು. ಬಟ್ ಗಾಳಿ ಜಾಸ್ತಿ ಇರೋದ್ರಿಂದ ಮಾಡೋಕ್ಕಾಗ್ತಿಲ್ಲ, ಕಸ ಎಲ್ಲ ಹಾರೋಗ್ತಾ ಇದೆ. ಹಾಗೆ ಇದು ನೋಡಿ ಒಡೆದೋಗ್ಬಿಟ್ಟಿದೆ ಪೂರ್ತಿಯಾಗಿ, ಇದನ್ನು ಬಿಸಾಕ್ಬೇಕಿನ್ನು. ಇನ್ನು ಇದಕ್ಕೆ ನೀರು ಹಾಕಿ ಇದಕ್ಕೊಂದು ಸ್ವಲ್ಪ ಮೇಲೆ ಮಣ್ಣು ಹಾಕಬೇಕು. ಸದ್ಯಕ್ಕೆ ನನ್ನ ಹತ್ರ ಮಣ್ಣಿಲ್ಲ, ಹಾಗಾಗಿ ಅದನ್ನು ಹಾಗೆ ಬಿಡ್ತೀನಿ. ಅದಕ್ಕೆ ನಾಳೆಗೆ ಮಣ್ಣು ಹಾಕ್ಕೋತೀನಿ ನಾನು. ಹಾಗೆ ಗಿಡಗಳಿಗೆ ಒಂಚೂರು ನೀರು ಹಾಕಬೇಕು. ನೀರು ಹಾಕಿಬಿಟ್ಟು ನಾನು ಕೆಳಗಡೆ ಮನೆಗೆ ಹೋಗ್ತೀನಿ, ಯಾಕಂದರೆ ತುಂಬ ಹೊತ್ತಾಯಿತು ನಾನು ಇದೆಲ್ಲ ಕ್ಲೀನ್ ಮಾಡಿಕೊಂಡು ಮಾಡೋದಕ್ಕೆ. ಈ ಸೇವಂತಿಗೆ ಗಿಡ ಕೂಡ ರಿಪಾಟ್ ಮಾಡ್ಕೋಬೇಕಿತ್ತು. ನೋಡ್ತೀನಿ, ಸಂಜೆ ಆದರೆ ಸಂಜೆ ನಾನು ರಿಪಾಟ್ ಮಾಡ್ಕೋತೀನಿ. ಇವಾಗ ಗಿಡಗಳಿಗೆ ನೀರು ಹಾಕಿಬಿಟ್ಟು ನಾನು ಹೋಗ್ತೀನಿ, ಯಾಕಂದರೆ ಮಗಳು ಕೂಡ ಕಾಯ್ತಾ ಇದ್ದಾಳೆ, ಅದಕ್ಕೋಸ್ಕರ. ಇದ್ರದ್ದು ನೋಡಿ ಸೀಡ್ಸ್ ರೆಡಿಯಾಗಿದೆ. ಒಂದು ಸ್ವಲ್ಪ ಜನ ಕೇಳಿದರು, ಅದಕ್ಕೋಸ್ಕರ ಅವರಿಗೆ ಕಳಿಸ್ಬೇಕು. ಅದಕ್ಕೆ ಈಗ ಇದನ್ನು ತೆಗಿತಾ ಇದ್ದೀನಿ.
ಹಾಗೆ ಇದನ್ನು ಕೂಡ ನಾನು ಸೇಲ್ ಮಾಡ್ತಾ ಇದ್ದೀನಿ. ಒಂದಿಬ್ಬರು ಅದನ್ನು ಕೇಳಿದ್ರು, ನಿನ್ನೆ ತಕ್ಕೊಂಡಿದ್ದೀನಿ. ಹಾಗೆ ಇದು ಕೊರಿಯಾಪ್ಸಿಸ್ದು ಸೀಡ್ಸ್ ರೆಡಿಯಾಗಿದೆ, ಇದನ್ನು ಕೂಡ ನಾನು ತೆಗಿತಾ ಇದ್ದೀನಿ ನೋಡಿ. ಇನ್ನೊಂದಿದೆ, ಅದರಲ್ಲೂ ಬಿಟ್ಟಿದೆ, ಅದನ್ನು ಕೂಡ ತಕ್ಕೋತೀನಿ. ನಾನು ಗಿಡಗಳಿಗೆ ಎಲ್ಲದಕ್ಕೂ ನೀರು ಹಾಕಿದೆ. ಬಿಸಿಲು ಬರೋದು ಹೋಗೋದು ಆ ರೀತಿಯಾಗಿ ಆಗ್ತಾ ಇದೆ. ಹಾಗೆ ಫ್ರೆಂಡ್ಸ್, ನಾನಿದು ಪಿಂಕ್ ಕಲರಲ್ಲಿ ಹೂ ಬಿಡುತ್ತೆ ಅಂತ ಹೇಳಿ ಕೊಟ್ಟಿದ್ರು ಅವರು. ಬಟ್ ಇದು ಕಿಮ್ ಪಿಂಕ್ ಬಿಡೋದಿಲ್ಲ ಅಂತ ಅನಿಸ್ತಾ ಇದೆ. ಆಮೇಲೆ ಐದು ಪಕ್ಳಿದು ಅಂತ ಹೇಳಿದರು. ಈ ಒಂದು ಮೊಗ್ಗು ಸೈಜ್ ನೋಡಿದ್ರೆ ಇದು ಗುಚ್ಚ ದಾಸವಾಳ ಅಂತ ಅನಿಸ್ತಾ ಇದೆ. ನೋಡಬೇಕು ಇದು ಯಾವ ದಾಸವಾಳ ಬರುತ್ತೆ ಅಂತ. ಹಾಗೆ ಇಲ್ಲೊಂದು ಕೊರಿಯಾಪ್ಸಿಸ್ಸು, ಇದನ್ನು ಕೂಡ ನಾನು ತಕ್ಕೊತೀನಿ. ಫ್ರೆಶ್ ಆಗಿರೋ ಸೀಡ್ಸನ್ನೇ ನಾನು ಕೊಡ್ತೀನಿ ನಿಮಗೆ. ಇದರಲ್ಲಿ ನೋಡಿ ಹುಳ ಯಾವ ರೀತಿಯಾಗಿ ತಿಂದಿದೆ ಅಂತ. ದಾಸವಾಳ ನೋಡಿ, ಇದರಲ್ಲಿ ಎಲೆಗಳೇ ಇಲ್ಲ. ಆಮೇಲೆ ಇದರಲ್ಲಿ ಈ ಮಿಡತೆ ಕೂತಿದೆ ನೋಡಿ, ಹೋಗ್ತಾನೇ ಇಲ್ಲ ಇದು. ನಾನು ಎಷ್ಟೊತ್ತಾಯಿತು. ಇದು ನೋಡಿ ತುಂಬ ದೊಡ್ಡದಾಗಿ ಹೂ ಬಿಡುತ್ತೆ. ಇದರಲ್ಲಿ ಈ ಮಿಡತೆ ಕಾಟ ಜಾಸ್ತಿ, ಈ ಮಳೆಗಾಲದಲ್ಲಿ ಮೊದಲು ಜಾಸ್ತಿ ಇರುತ್ತೆ. ಹಾಗೆ ಇದರಲ್ಲೂ ಕೂಡ ನಿನ್ನೆ ಒಂದಿಷ್ಟು ಸೀಡ್ಸನ್ನು ತಕ್ಕೊಂಡಿದ್ದೀನಿ, ಇನ್ನೂ ಆಗ್ಬೇಕಿದೆಲ್ಲ. ಇದು ನಾಳೆಗೆ ಒಣಗುತ್ತೆ ಇದು. ಅದು ಸ್ವಲ್ಪ ಅರಳ್ಕೊಂಡಾಗ, ಒಣಗಿ ಅರಳುತ್ತಲ್ಲ, ಆವಾಗ ನಾನು ಆ ಸೀಡ್ಸನ್ನು ತಕ್ಕೋತೀನಿ. ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಈ ಟೈಮಲ್ಲಿ ಈ ಥರ ತೆಗೆದ್ರೆ ಏನಾಗಿರುತ್ತೆ, ಒಂಚೂರು ಹಸಿ ಇರುತ್ತೆ. ಈಗ ನೋಡಿ ಬಿಸಿಲು ಬಿತ್ತು, ಒಂದೇ ಸರಿಗೆ ಬಿಸಿಲು ಬೀಳುತ್ತೆ, ಒಂದೇ ಸರಿಗೆ ಮೋಡ ಆದಂಗೆ ಆಗ್ಬಿಡುತ್ತೆ, ಆ ರೀತಿಯಾಗಿದೆ. ಈ ಸಿಮೆಂಟ್ ಪಾಟ್ಗಳನ್ನೆಲ್ಲ ನಾನು ಮುಂದೆ ಇಟ್ಟಿದ್ದೀನಿ ಇವತ್ತು. ಅದು ಜಾಗ ಎಲ್ಲ ಸ್ವಲ್ಪ ಡ್ರೈ ಆಗಲಿ ಅನ್ನೋಕ್ಕೋಸ್ಕರ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.